ಎಲ್ಲರಿಗೂ ನಮಸ್ಕಾರಗಳು ಹಾಗೂ welcome to The Property Guru show, ನಿಮ್ಮೆಲ್ಲರ ನೆಚ್ಚಿನ ರಿಯಲ್ ಎಸ್ಟೇಟ್ ಯೂಟ್ಯೂಬ್ ಚಾನಲ್. ಅಂಜನಾಪುರ 5ನೇ ಬ್ಲಾಕ್ನಲ್ಲಿ ಒಂದು North Facing 30x40 ಸೈಟ್ನ ಲಿಸ್ಟ್ ಮಾಡಿದ್ದೇವೆ. ಬನ್ನಿ, ಲೊಕ್ಯಾಲಿಟಿ ನೋಡೋಣ, ಸೈಟ್ನ ಅಬ್ಸರ್ವ್ ಮಾಡೋಣ, ಎಷ್ಟು ಡಿಸ್ಟೆನ್ಸ್ ಇದೆ ಮೇನ್ ರೋಡಿಂದ ಮೆಟ್ರೋ ಇದೆ ಅಂತ ಅನಾಲಿಸಿಸ್ ಮಾಡೋಣ. 5ನೇ ಬ್ಲಾಕ್ ಅಂಜನಾಪುರದಲ್ಲಿ ಇರುವಂತಹ ಈ ಸೈಟು ಉತ್ತರ ದಿಕ್ಕಿಗಿದೆ. ಇದರಿಂದ ಮುಂದೆ ನಿಮಗೆ ಡೆಡ್ ಎಂಡ್ ಬರುತ್ತೆ. 80 ಫೀಟ್ ರೋಡ್ಗೆ ಒಳ್ಳೆ ಆಕ್ಸೆಸ್ ಇದ್ದು 30x40 North Facing ಇದೆ. Quoting price ₹7,800 per square feet. ಇನ್ನು ಡೆವಲಪ್ ಆಗಿರಬೇಕಾಗಿರುವಂತಹ ಪ್ರದೇಶ ಇದು. ಅಂಜನಾಪುರ 6th block Venkateshwara ದೇವಸ್ಥಾನ 80 ಫೀಟ್ ರೋಡಿಂದ ಆಚೆ ಇದೆ. ಇದು ಆಪೋಸಿಟ್ ಡೈರೆಕ್ಷನ್ನಲ್ಲಿ ಇರುವಂತಹ ಏರಿಯಾ ಅಂಜನಾಪುರ 5ನೇ ಬ್ಲಾಕ್. BDA site ಉತ್ತರ ದಿಕ್ಕಿಗಿರುವಂಥದ್ದು, ನಂದಿ ಬಾಗಿಲಿಗೆ. ₹7,800 per square feet. For more information regarding this property and to schedule a visit, ನೀವು ಕನೆಕ್ಟ್ ಮಾಡಿ the property ಗುರು ಜೊತೆ, ನಂಬರ್ ಸ್ಕ್ರೀನ್ ಮೇಲೆ ಇದೆ. Keep watching our channel, keep supporting us by watching more videos and subscribing to our channel. Thank you. Have a nice day.